ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಜಗದಗಲ ಕಲ್ಲು ನೆಲಕ್ಕೆ ಬಿದ್ದಡೆ ಕೆಲಕ್ಕೆ ಸಾರುವ ನೆಗ್ಗ, ನಗುತ್ತಲೂ ಶಿವಶರಣೆನ್ನುತ್ತಿಹುದು, ನಗುತ್ತಲೂ ಹರ ಹರಶರಣೆನ್ನುತ್ತಿಹುದು, ಶಿವಶರಣೆಂಬ ಅಲಗಿನಿಂದ ಕೈ ಮಾಡುತ್ತಲಿಹುದು ಸಕಲೇಶ್ವರ ದೇವ. ಇದು ಅಪರೂಪದ ಶರಣ. ನನಗೆ ಹೆಚ್ಚು ಜನರಿಗೆ ಪರಿಚಯ ಇಲ್ಲ ಅಂತ ಶರಣರು ಸಕಲೇಶ ಮಾದರಸ ಅಂತ ಹೇಳಿ. ಆಂಧ್ರದಲ್ಲಿ ಒಂದು ಭಾಗದಲ್ಲಿ ಅವರು ಕಲ್ಕುರಿಕೆ ಅನ್ನುವಂತ ಊರಲ್ಲಿ ಅರಸರಾಗಿರ್ತಾರೆ. ಅವ್ರ ತಂದೆನೂ ಮೊದಲು ರಾಜರು, ಮಲ್ಲರಸ ಅಂತ ಹೇಳಿ. ಅವರು ರಾಜ್ಯವನ್ನ ಬಿಟ್ಟು ರಾಜ್ಯ ರಾಜ ಪಟ್ಟವನ್ನ ಇವರಿಗೆ ಮಾದರಸರಿಗೆ ಒಪ್ಸಿ, ಮಗನಿಗೆ ಒಪ್ಸಿ ಶ್ರೀಶೈಲಕ್ಕೆ ತಪಸ್ಸಿಗೆ ಹೋಗ್ತಾರೆ. ಎಷ್ಟೋ ಜನ ರಾಜರಿಂಗೆ ಮಾಡಿದ್ದಾರೆ. ಸರಿ, ಇವ್ರು ಕೆಲವು ದಿವಸ ಆಡಳಿತ ನಡೆಸ್ತಾರೆ. ಇವ್ರಿಗೂ ವೈರಾಗ್ಯ ಬರುತ್ತೆ. ಇವರು ತಮ್ಮ ಮಗನಿಗೋ ಅಥವಾ ಸಂಬಂಧಿಕರಿಗೋ ರಾಜ್ಯಕ್ಕೆ ಕೊಟ್ಬಿಟ್ಟು ರಾಜ್ಯ ಬಿಟ್ಟು ಶ್ರೀಶೈಲಕ್ಕೆ ಕಡೆ ತಪಸ್ಸಿಗೆ ಹೋಗ್ತಾರೆ. ಮೊದಲು ಒಂದು ಊರಲ್ಲಿ ಅಂಬೆ ಅನ್ನುವಂತ ಒಂದು ಊರಲ್ಲಿ ಇದ್ಕೊಂಡು ಒಂದು ಗುಡಿಯಲ್ಲಿ ಪೂಜೆ ಮಾಡಿ ಮಾಡ್ತಾ ಸಾಧನೆ ಮಾಡ್ತಿರ್ತಾರೆ. ಮತ್ತು ಇವರು ರಾಜರಿದ್ರು ಕೂಡ ಸಂಗೀತಗಾರರು, ವೀಣೆಯಲ್ಲಿ ವೀಣೆ ನುಡಿಸೋದ್ರಲ್ಲಿ ಬಹಳ ಪ್ರಸಿದ್ಧರಾಗಿದ್ರು ಅಂತ ಹೇಳಿದ್ದಾರೆ.
ಆ ಪರಮಾತ್ಮನನ್ನ ಪೂಜಿಸುವಾಗ ವೀಣೆ ನುಡಿಸಿ ಪೂಜಿಸ್ತಾ ಇದ್ರು, ಸೇವೆ ಮಾಡ್ತಿದ್ರು ಅಂತ ಬರುತ್ತೆ. ಮುಂದೆ ಅಲ್ಲಿ ಅವರಿಗೆ ಅಲ್ಲಿಂದ ಬಿಡ್ಲಿಕ್ಕೆ ಪ್ರೇರಣೆ ಆಗತ್ತೆ. ಶ್ರೀಶೈಲ ನಾನು ಹೊರಟಿದ್ದೆಲ್ಲಿಗೆ, ಸುಮ್ಮನೆ ನಿಂತ್ಬಿಟ್ನಲ್ಲ ಇಲ್ಲೇ ಅಂತ ಹೇಳಿ ಬೇಜಾರಾಗತ್ತೆ. ಹಾಗೆ ಬೇಜಾರಾದಾಗ ಶ್ರೀಶೈಲಕ್ಕೆ ಹೋಗ್ತಾರೆ. ಅಲ್ಲಿ ಅಪ್ಪ ಮಲ್ಲರಸನನ್ನು ಹುಡುಕ್ತಾರೆ. ಅಪ್ಪನೂ ಆಗಿ ಗುರುವೂ ಆಗಿ ಆ ವೇಳೆಗಾಗಲೇ ಶರಣರ ತತ್ವವನ್ನ ತಿಳ್ಕೊಂಡಂತಹ ಮಲ್ಲರಸರು ಪ್ರಾಯಶಃ ಅವ್ರ ಮಗನಿಗೆ ಅವರೇ ದೀಕ್ಷೆ ಮಾಡ್ದಂಗೆ ಕಾಣ್ತಾರೆ. ಇಷ್ಟಲಿಂಗ ದೀಕ್ಷೆಯನ್ನು ಮಾಡಿ ಸಾಧನಾ ಕ್ರಮವನ್ನು ಹೇಳ್ಕೊಟ್ಟು ಕಲ್ಯಾಣಕ್ಕೆ ಹೋಗು, ಅಲ್ಲಿ ನಿನ್ ಕೆಲಸ ಇದೆ, ಬಸವಾದಿ ಪ್ರಮಥರಲ್ಲಿ ನೀನು ಕೂಡ ಒಬ್ಬ ಆಗ್ತೀಯ, ಅಮರಗಣಗಳಲ್ಲಿ ನೀನು ಒಬ್ಬನು ಅಂತ ಹೇಳಿ ಅವರ ಪೂರ್ವಾಪರವನ್ನು ತಿಳಿಸಿಕೊಟ್ಟು ಕಲ್ಯಾಣಕ್ಕೆ ಕಳಿಸ್ತಾರೆ. ಬಹಳ ಅದ್ಭುತವಾದಂತಹ ವಚನಗಳನ್ನು ಕೊಡ್ತಾರೆ ಅವರು. ಕಡಿಮೆ ವಚನಗಳಿದೆ ಅವ್ರದ್ದು, ತುಂಬಾ ಜಾಸ್ತಿ ಏನಿಲ್ಲ, ಆದ್ರೆ ಅದ್ಭುತವಾದಂತಹ ವಚನಗಳು ಅವರದ್ದು. ಇದರಲ್ಲಿ ಈ ವಚನದಲ್ಲಿ ಎಂತ ಅದ್ಭುತ ಪರಿಕಲ್ಪನೆ ಮಾಡಿದಾರೆ ಅಂದ್ರೆ, ಜಗದಗಲ ಕಲ್ಲು ನೆಲಕ್ಕೆ ಬಿದ್ದಡೆ ಕೆಲಕ್ಕೆ ಸಾರುವ ನೆಗ್ಗ. ಅವ್ರದ್ದು ಬೇರೆ ಬೇರೆ ವಚನದಲ್ಲಿ ಇನ್ನೂ ಒಂದು ಅದ್ಭುತವಾದ ವಿಚಾರಗಳು ಬರುತ್ತೆ. ಸಹಾಯ ಮಾಡ್ಬೇಕಾದ್ರೆ ನಾವು ಅನೇಕ ರೀತಿಯ ಸಹಾಯ ಮಾಡ್ತಿರ್ತೀವಿ ಅಥವಾ ಸಹಾಯ ಸಹಾಯ ಪಡ್ಕೊಳ್ತಾ ಇರ್ತೀವಿ. ಇವರು ಒಂದ್ ಕಡೆ ಹೇಳ್ತಾರೆ, ವಿಚಾರದಿಂದ ಬಿಟ್ಟು ಸಹಾಯಗಳಿಲ್ಲ ಅಂತ. ಇದು ಬಹಳ ವಿಶೇಷ. ವಿಚಾರಕ್ಕಿಂತ ದೊಡ್ಡ ಸಹಾಯ ಇಲ್ಲ ಅಂತ ಹೇಳುವ ಮಟ್ಟಿಗೆ ಇವರು ಚಿಂತಕರಾಗಿದ್ರು ಅಂದ್ರೆ ಎಂತ ಅದ್ಭುತವಾದಂತಹದ್ದು. ಅಂತಹ ಸಕಲೇಶ ಮಾದರಸರ ಅದ್ಭುತವಾದಂತಹ ವಚನ ಇದು. ಇವತ್ತು ನಾನು ಹೇಳಿದ್ದು, ಜಗದಗಲ ಕಲ್ಲು ನೆಲಕ್ಕೆ ಬಿದ್ದಡೆ ಕೆಲಕ್ಕೆ ಸಾರುವ ನೆಗ್ಗ. ಅಂದ್ರೆ ಜೀವನದಲ್ಲಿ ಬಹಳ ಸಮಸ್ಯೆಗಳು ಬರ್ತವೆ, ಬಹಳ ಸಮಸ್ಯೆಗಳು. ಪ್ರಾಯಶಃ ಕೆಲವರು ಹೇಳ್ತಿರ್ತಾರೆ, ನನ್ನಷ್ಟು ಕಷ್ಟ ಯಾರಿಗೂ ಬರಬಾರ್ದು, ತುಂಬಾ ಕಷ್ಟಪಟ್ಬಿಟ್ಟಿದೀನಿ ಅಂತ ಹೇಳ್ತಿರ್ತಾರೆ. ಆ ಪ್ರಾಯಶಃ ಅವ್ರ ಕಷ್ಟನೇ ಅವ್ರು ಜಾಸ್ತಿ ಅನ್ಕೊಂಡ್ಬಿಟ್ಟಿರ್ತಾರೆ ಏನೋ, ಹಂಗ ಹೇಳ ಹೇಳೋದು ಕೇಳಿದೀನಿ ನಾನು. ಇಲ್ಲಿ ಇವ್ರದ್ದು ಇನ್ನೊಂದು ವಿಶೇಷ ಕಲ್ಪನೆ, ಒಂದು ಆಕಾಶದಿಂದ ಒಂದು ಕ್ಷುದ್ರ ಗ್ರಹನೋ ಅಂತ ದೊಡ್ಡ ಬಂಡೆ ಆಕಾರದ ಕಲ್ಲು ಬೀಳ್ತಾ ಇದೆ. ಅದೆಷ್ಟು ದೊಡ್ಡದಿದೆ ಅಂದ್ರೆ ಜಗತ್ತು ಎಷ್ಟು ದೊಡ್ಡದಿದೆಯೋ, ಭೂಮಿ ಎಷ್ಟು ದೊಡ್ಡದಿದೆಯೋ ಅಷ್ಟು ದೊಡ್ಡದಿದೆ ಅನ್ನೋ ಉದಾಹರಣೆ ಕೊಡ್ತಾರೆ, ಇದು ದೃಷ್ಟಾಂತ. ಜಗದಗಲ ಕಲ್ಲು ನೆಲಕ್ಕೆ ಬಿದ್ದಡೆ, ನೆಲಕ್ಕೆ ಬೀಳ್ತಾ ಇದೆ ಅಂದ್ರೆ ಕೆಲಕ್ಕೆ ಸಾರುವನು ಎಗ್ಗ. ಕೆಲಕ್ಕೆ ಅಂದ್ರೆ ಪಕ್ಕಕ್ಕೆ.
ಅದು ಬೀಳುತ್ತೆ, ನಮ್ಮ ಮೇಲೆ ಬೀಳುತ್ತೆ, ಎಲ್ರ ಮೇಲೂ ಬೀಳುತ್ತೆ ಅಂದ್ಮೇಲೆ ನಾನ್ ತಪ್ಪಿಸ್ಕೊಂತೀನಿ ಅಂತ ಓಡೋದ್ರೆ ಅವನು ಹೆಗ್ಗ ಅಂತ ಕೈ, ದಡ್ಡ ಅಂತ. ಕೆಳಕ್ಕೆ ಸಾರುವನ್ ಹೆಗ್ಗ. ನಗುತ್ತಲೂ ಶಿವಶರಣೆನ್ನುತ್ತಿಹುದು, ನಗುತ್ತಲೂ ಹರಶರಣೆನ್ನುತ್ತಲಿಹುದು. ಅಂದ್ರೆ ಪರಮಾತ್ಮನ ಲೀಲೆಗೆ, ಪರಮಾತ್ಮನ ವೈಭವಕ್ಕೆ, ಆ ಪ್ರಳಯದಲ್ಲಿಯೂ ಆ ಕಷ್ಟದಲ್ಲಿಯೂ ಆ ಸಮಸ್ಯೆಯಲ್ಲಿಯೂ ಶರಣಾಗೋದು ಅಂದ್ರೆ ಪರಮಾತ್ಮನನ್ನ, ಪರಮಾತ್ಮನ ಶಕ್ತಿಯನ್ನು ಗುರುತಿಸೋದು. ಈಗ ವಿಮಾನಗಳು ಆಕ್ಸಿಡೆಂಟ್ ಆಗ್ತವೆ ಎಷ್ಟೋ ಸಾರಿ, ಏನೆಲ್ಲ ಮುನ್ನೆಚ್ಚರಿಕೆ ತಗೊಂಡಿರ್ತಾರೆ, ಎಷ್ಟು ಮುನ್ನೆಚ್ಚರಿಕೆ ತಗೊಂಡಿರ್ತಾರೆ ಅಂದ್ರೆ ಆಕಾಶಕ್ಕೆ ಹಾರ್ ಹಾರ್ಬೇಕಾದ್ರೆ ಅಲ್ಲಿ ಏನೇ ಸಮಸ್ಯೆಗಳು ಬಂದ್ರು ಪರಿಹರಿಸ್ಕೊಳಕ್ ಆಗಲ್ಲ, ಸಾಯೋದೊಂದೇ ಪರಿಹಾರ ಆಗ್ಬಿಡುತ್ತೆ. ಎರಡು ಎಂಜಿನ್ ಇರ್ತಾವ ಅದಕ್ಕೆ, ಒಂದ್ ಎಂಜಿನ್ ಕೈ ಕೊಟ್ಟು ಇನ್ನೊಂದು ಎಂಜಿನ್ ಇರ್ಲಿ ಅಂತ ಹೇಳಿ ಪ್ರತಿ ವಿಮಾನಕ್ಕೆ ಎರಡು ಎಂಜಿನ್ ಇರುತ್ತೆ. ಅವ್ರಿಗೆ ಅಷ್ಟು ಟ್ರೈನಿಂಗ್ ಕೊಟ್ಟಿರ್ತಾರೆ, ಒಂದ್ ಎಂಜಿನ್ ಫೇಲ್ಯೂರ್ ಆದ್ರೂ ಇನ್ನೊಂದು ಎಂಜಿನ್ ನೀವು ಚಾಲು ಮಾಡ್ಕೋಬೇಕು, ಅದು ಚಾ ಆಟೋ ಸ್ಟಾರ್ಟ್ ಇರುತ್ತೆ. ಎಲ್ಲ ಸೌಲಭ್ಯಗಳಿದ್ರೂ ಕೂಡ ಏನೇ ಮುನ್ನೆಚ್ಚರಿಕೆ ತಗೊಂಡ್ರು ಕೆಲವು ಸಾರಿ ಆಕ್ಸಿಡೆಂಟ್ಗಳಾಗೇ ಬಿಡುತ್ತೆ. ಇವತ್ತು ಒಂದು ಆ ತರದ್ದೊಂದು ಆಕ್ಸಿಡೆಂಟ್, ದೊಡ್ಡ ಆಕ್ಸಿಡೆಂಟ್ ಆದಂತ ದಿವಸ, ಅದನ್ನ ಒಂದು ಯಾವ್ದೋ ಒಂದು ವಿಮಾನ ಆಕ್ಸಿಡೆಂಟ್ ಆಗಿರುತ್ತೆ, ಕೆನಡಾದಿಂದ ಹೊರಟೆ ಹೊರಟಂತದ್ದು. ಮುನ್ನೂರು ಚಿಲ್ಲರೆ ಜನ ಸಾಯ್ತಾರೆ. ನಾವು ಐದನೇ ಕ್ಲಾಸ್ ಇದ್ವಿ ಅವಾಗ, ಎಂಬತ್ತ ಐದನೇ ಇಸ್ವಿನಲ್ಲಿ. ಅದು ಇವತ್ತಿನ ದಿನ, ಇವತ್ತು ನಮ್ಮ ವಿದೇಶಾಂಗ ಸಚಿವರು ಅವ್ರಿಗೆಲ್ಲ ಶ್ರದ್ಧಾಂಜಲಿ ಅರ್ಪಿಸಿ, ಭಯೋತ್ಪಾದಕರ ಬಾಂಬ್ ಇಟ್ಟಿರ್ತಾರೆ, ಅದು ಆ ಇದ್ರಲ್ಲೇ ಸಮುದ್ರದಲ್ಲೇ ಬಿದ್ದ್ಬಿಡುತ್ತೆ. ಹಾಗೆ ಬಾಂಬ್ ಸ್ಫೋಟ ಆಗಿ ಸಮುದ್ರದಲ್ಲೇ ಬಿದ್ದು ಅದರಲ್ಲಿದ್ದಂತ ಮುನ್ನೂರಕ್ಕೆ ಹೆಚ್ಚು ಜನ ಸತ್ತು ಹೋಗ್ತಾರೆ. ಅಂದ್ರೆ ಭಯೋತ್ಪಾದಕ ಕೃತ್ಯವನ್ನು ಖಂಡಿಸ್ಬೇಕು, ಅದು ಯಾವತ್ತಿಗೂ ಒಳ್ಳೇದಲ್ಲ, ಯಾರಿಗೂ ಒಳ್ಳೇದಲ್ಲ ಅನ್ನೋದಕ್ಕೆ ಇವತ್ತು ನೆನಪು ಮಾಡ್ಕೊಂಡಿದ್ದಾರೆ. ಅಂದ್ರೆ ಮನುಷ್ಯನ ಮಿತಿಗೆ ಸಾಕ್ಷಿ ಇವೆಲ್ಲ. ಏನೆಲ್ಲ ಮುನ್ನೆಚ್ಚರಿಕೆ ತಗೊಂಡ್ರು ಕೂಡ ಸಮಸ್ಯೆಗಳು ಬರ್ಬೋದು, ಪ್ರಳಯವೇ ಸಂಭವಿಸ್ಬೋದು ಸಂಭವಿಸ್ಬೋದು, ಜೀವ ಹೋಗುವ ಪ್ರಸಂಗ ಬರ್ಬೋದು. ನಮ್ ಕೈಲಿ ಯಾವ್ದನ್ನ ಅವಾಯ್ಡ್ ಮಾಡಕ್ ಆಗಲ್ವೋ, ನಾ ತಪ್ಪಿಸ್ಕೊಳಕ್ ಆಗಲ್ವೋ, ಆವಾಗ ನಗೋದೊಂದೇ ಉಳಿಯೋದು ಅಂತ ಹೇಳ್ತಾರೆ. ನಗುತ್ತಲೂ ಶಿವಶರಣೆನ್ನುತ್ತೇವೆ, ನಗುತ್ತಲೂ ಹರಶರಣೆನ್ನುತ್ತೇವೆ, ಶಿವಶರಣೆಂಬ ಅಲಗಿನಿಂದ ಕೈ ಮಾಡುತ್ತೇವೆ ಸಕಲೇಶ್ವರ ದೇವ. ಅವ್ರ ಅಂಕಿತ ಎಷ್ಟು ಚೆನ್ನಾಗಿದೆ ನೋಡಿ, ಸಕಲೇಶ್ವರ ದೇವ ಅಷ್ಟೇ.
ಸಕಲಕ್ಕೂ ಈಶ್ವರನಾದಂಥವನು ಪರಮಾತ್ಮ ಒಡೆಯ. ಈಶ್ವರ ಅಂದ್ರೆ ಒಡೆಯ ಅಂತ ಅರ್ಥ. ಅಂದ್ರೆ ಶಿವಶರಣು ಅನ್ನುವಂತ ಅಲಗಿನಿಂದ, ಅಲಗು ಅಂದ್ರೆ ಚೂಪಾದ ಆಯುಧ, ಕೈ ಮಾಡುತ್ತಲೇ ಹೋದು. ಸುಮ್ಮನೆ ಶಿವಶರಣ ಶರಣಾಗತಿ ಆಗೋದು, ಪರಮಾತ್ಮನಿಗೆ ಶರಣಾಗೋದು ಒಂದೇ ಬಾಕಿ ನಮ್ಮ ಹತ್ರ ಉಳ್ಕೊಳ್ಳೋದು, ಇನ್ನೇನು ಇಲ್ಲ. ಅಷ್ಟು ದೊಡ್ಡ ಸಮಸ್ಯೆ ಬಂದಾಗ ನಮ್ ಕೈಲಿ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಹೆದರ್ಕೊಳ್ಳಾರ್ದೇನೆ ಧೈರ್ಯದಿಂದ ಮುನ್ನುಗ್ಬೇಕು, ಆ ಸಮಸ್ಯೆನ ಎದುರಿಸ್ಬೇಕು, ಪಾರಾಗ್ಬೇಕು. ಆಗ್ಲಿಲ್ವಾ ಪರಮಾತ್ಮನ ಲೀಲೆ ಇದು ಅಂತ ಹೇಳಿ ನಾವು ಧೈರ್ಯವಾಗಿ ನಿಶ್ಚಿಂತವಾಗಿ ಪರಮಾತ್ಮನ ಸ್ಮರಣೆ, ಪರಮಾತ್ಮನಿಗೆ ಶರಣಾಗೋದೊಂದೇ ಉಳಿತಕ್ಕಂತಹ ಮಾರ್ಗ ಅನ್ನುವ ಮಾತನ್ನ ಬಹಳ ಅದ್ಭುತವಾದ ಉದಾಹರಣೆಯ ಮೂಲಕ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.